ತಕ್ಷಣ ಬಾ ಅಂದ್ರೆ ತಬ್ಬಲಿಕ್ಕೆ ಬಂದ ಹಾಗೆ ಎಂಬ ಕನ್ನಡ ಗಾದೆ ಮಾತಿನ ಅರ್ಥ ಮತ್ತು ವಿಸ್ತರಣೆಯನ್ನು ಕೆಳಗೆ ನೀಡಲಾಗಿದೆ. ಈ ಗಾದೆ ಮಾತಿನಲ್ಲಿ ತಕ್ಷಣ ಬಾ ಎಂಬುದಕ್ಕೆ ಬದಲಾಗಿ ಕೆಲವು ಪ್ರದೇಶಗಳಲ್ಲಿ ತಪ್ಪನೆ ಬಾ ಎಂಬ ಪ್ರಯೋಗವೂ ಚಾಲ್ತಿಯಲ್ಲಿದೆ. ಗಾದೆ ಮಾತು ತಕ್ಷಣ ಬಾ ಅಂದ್ರೆ ತಬ್ಬಲಿಕ್ಕೆ ಬಂದ ಹಾಗೆ. ಸರಳ ಅರ್ಥ, ಲಿಟ್ರಲ್ ಮೀನಿಂಗ್. ಯಾರನ್ನಾದರೂ ತಕ್ಷಣ ಬಾ ಎಂದು ಕರೆದರೆ ಅವರು ಬಂದು ತಬ್ಬಿಕೊಳ್ಳಲು, ಮೈಮೇಲೆ ಬೀಳಲು ಬಂದವರ ಹಾಗೆ ಆಯಿತು. ವಿಸ್ತರಣೆ ಮತ್ತು ತಾತ್ಪರ್ಯ, ಎಕ್ಸ್ಪ್ಲನೇಷನ್ ಅಂಡ್ ಎಸೆನ್ಸ್. ಈ ಗಾದೆ ಮಾತು ಮುಖ್ಯವಾಗಿ ಸೌಜನ್ಯ ಮತ್ತು ಅವಕಾಶದ ದುರುಪಯೋಗವನ್ನು ಸೂಚಿಸುತ್ತದೆ. 1. ಉದಾರತೆ, ಸೌಜನ್ಯದ ದುರುಪಯೋಗ. ನಾವು ಯಾರನ್ನಾದರೂ ಪ್ರೀತಿಯಿಂದ, ವಿಶ್ವಾಸದಿಂದ ಅಥವಾ ಅಗತ್ಯವಿದ್ದಾಗ ಕೂಡಲೇ ಬಾ ಎಂದು ಕರೆದಾಗ ಅವರು ಆ ಉದಾರತೆಯನ್ನು ದುರುಪಯೋಗಪಡಿಸಿಕೊಂಡು ನಮ್ಮ ಮೇಲೆ ಭಾರವಾಗುವಂತೆ, ಬರ್ಡನ್, ಅಥವಾ ನಮ್ಮ ವೈಯಕ್ತಿಕ ಜಾಗಕ್ಕೆ ಅತಿಕ್ರಮಣ ಮಾಡುವ ರೀತಿಯಲ್ಲಿ ವರ್ತಿಸುವುದನ್ನು ಈ ಗಾದೆ ವಿವರಿಸುತ್ತದೆ. 2. ಅವಸರದ, ಒತ್ತಾಯದ ಕರೆ. ತಕ್ಷಣ ಬಾ ಎಂಬ ಕರೆಯಲ್ಲಿ ಒಂದು ರೀತಿಯ ಅವಸರ, ಒತ್ತಾಯ ಅಥವಾ ತುರ್ತು ಇರುತ್ತದೆ. ಕರೆದವರು ಬಂದವರು ಆ ತುರ್ತಿನ ಲಾಭ ಪಡೆದು ತಕ್ಷಣವೇ ತಬ್ಬಲಿಕ್ಕೆ ಬಂದ ಹಾಗೆ, ಅಂದರೆ ವಿಪರೀತ ಆತ್ಮೀಯತೆಯನ್ನು ತೋರಿಸಿ ಅಥವಾ ಇನ್ನೊಬ್ಬರಿಗೆ ಮುಜುಗರವಾಗುವಂತೆ ನಿಕಟವಾಗಿ ವರ್ತಿಸಿ ತಮ್ಮ ಕೆಲಸವನ್ನು ಸಾಧಿಸಿಕೊಳ್ಳಲು ಪ್ರಯತ್ನಿಸುತ್ತಾರೆ ಎಂಬುದನ್ನು ಸೂಚಿಸುತ್ತದೆ. 3. ಅತಿ ಆಪ್ತತೆ, ಅನಪೇಕ್ಷಿತ ನಿಕಟತೆ. ಕೆಲವೊಮ್ಮೆ ಯಾರು ಕರೆಯುತ್ತಾರೋ ಅವರಿಗೆ ಇಷ್ಟವಿಲ್ಲದಿದ್ದರೂ ಅಥವಾ ಅನಪೇಕ್ಷಿತವಾಗಿದ್ದರೂ ಬಂದವರು ತಮ್ಮ ಮಿತಿಮೀರಿದ ಆಪ್ತತೆಯನ್ನು ತೋರಿಸಿ ಇನ್ನೊಬ್ಬರನ್ನು ಇಕ್ಕಟ್ಟಿಗೆ ಸಿಲುಕಿಸುತ್ತಾರೆ ಎಂಬ ಅರ್ಥದಲ್ಲಿಯೂ ಇದನ್ನು ಬಳಸಲಾಗುತ್ತದೆ. ಸಾರಾಂಶ. ಒಟ್ಟಿನಲ್ಲಿ ಈ ಗಾದೆ ಮಾತಿನ ಅರ್ಥವೇನೆಂದರೆ, ಒಬ್ಬ ವ್ಯಕ್ತಿಗೆ ಸ್ವಲ್ಪ ಅವಕಾಶ ನೀಡಿದರೆ ಅವರು ಅದರ ಸಂಪೂರ್ಣ ಲಾಭ ಪಡೆದು ಅಥವಾ ದುರುಪಯೋಗಪಡಿಸಿಕೊಂಡು ಕರೆದ ವ್ಯಕ್ತಿಯ ಮೇಲೆ ಅಥವಾ ಆ ಪರಿಸ್ಥಿತಿಯ ಮೇಲೆ ಹೆಚ್ಚಿನ ಭಾರವನ್ನು ಹೇರುತ್ತಾರೆ ಎಂಬುದಾಗಿದೆ. ಇದಕ್ಕೆ ಸಂಬಂಧಿಸಿದ ಮತ್ತೊಂದು ಗಾದೆ ಮಾತು ಇತ್ತಿತ್ತ ಬಾ ಅಂದ್ರೆ ಹೆಗಲೇರಿ ಕುಳಿತ. ಈ ಎರಡು ಗಾದೆ ಮಾತುಗಳು ಯಾರಾದರೂ ಕೊಟ್ಟ ಸಣ್ಣ ಅವಕಾಶವನ್ನು ಅಥವಾ ತೋರಿಸಿದ ಸೌಜನ್ಯವನ್ನು ದುರುಪಯೋಗಪಡಿಸಿಕೊಳ್ಳುವವರ ಸ್ವಭಾವವನ್ನು ಸೂಚಿಸುತ್ತವೆ. ನಿಮ್ಮ ಪ್ರಶ್ನೆ.